ಮನುಷ್ಯ.
ಏನಿಲ್ಲ, ಏನಾರ
ಕೈ ಬೇಡ ಬಂತ ಕಟ್ ಮಾಡ್ಕೊರ ಕಡೆಯಿಂದ.
ಎಲ್ಲ ವಿಡಿಯೋ ಮಾಡು.
ಪರಿಚಯ ಇಲ್ಲ, ನಾವು ಈ ಮನೆ ಸದಸ್ಯ.
ಇವ್ರ ಕಮಿಷನ್.
ನಾನು ಒಂದು ರಿಕ್ವೆಸ್ಟು, ಅಂಗಡಿ ಅದ, ಎಲ್ಲ ಸಾಮಾನುಗಳು ಅದಾವೆ. ಮುಂಚಿತವಾಗಿ ನೀವು ನಮಗೆ ಅಟ್ಲೀಸ್ಟ್ ಒಂದು 15 ಡೇಸ್ ಬಿಫೋರ್
ಹೇಳಿವ್ರಿ, ಬಂದು ಹೋಗಿರಿ.
ಕೊಡ್ಬೇಕು, ಲೇಖಿ ಒಳಗೆ ಕೊಡ್ಬೇಕ್ರಿ. ಬಂದು ಹೇಳಿದ್ರೆ ಅಲ್ಲ ಅದು ಸರ್.
ಅಲ್ಲ, ಅತಿಕ್ರಮಕ್ಕೆ ಲೇಖಿ ಕೊಡಂಗಿಲ್ಲ ರೀ.
ಹಾಂ, ಅದು ಏನೇ ಇರಲಿ ನಮಗೆ ಕೊಡ್ಬೇಕಲ್ಲ.
ಹಂಗಿಲ್ಲ, ಅವ್ರು ಬಂದು ಹೇಳೋಗಿರಿ.
ಅಂದ್ರೆ ನಿಮ್ದು ಏನೇನು ಜಾಗ ಎಷ್ಟೆಷ್ಟು ಬರ್ತೈತಿ ಅನ್ನೋದು
ನಾವು ಹೇಳಿವ್ರಿ, ಮಾರ್ಕ್ ಮಾಡಿಕೊಟ್ಟ ಬಂದೀವಿ.
ಹಂಗೆ ಇರಂಗಿಲ್ಲ ಸರ. ಬಂದು ಏನೈತಿ ಲೆಕ್ಕದ
ಲೇಖಿ ಕೊಡ ಸರ.
ಹೆಂಗಿರ್ತೈತಿ ಏನಾರ ಹೇಳ್ರಿ ನೀವು.
ಕೊಡ್ರಿ ಅದನ್ನ.
ನೀವೇ ಹೇಳ್ಬಿಡ್ರಿ ಹೆಂಗಿರ್ತೈತಿ.
ಈಗ ಯಾರ್ಯಾರ್ದು ಹೋಗುತ್ತಾ, ಎಷ್ಟೆಷ್ಟು ಹೋಗುತ್ತಾ ಅನ್ನೋದು ನಮಗೂ ಎಲ್ಲರಿಗೂ ಗುರ್ತಾಗಬೇಕು.
ಬ್ರದರ್ ಹೇಳ್ತಿ ಕೇಳ್ರಿ, ನಾ ಹೇಳ್ತೀನಿ.
ನೀವು ನನ್ನ ಮಾತು ಕೇಳ್ರಿ, ನಿಮ್ದು ಇಕ್ಕಟ್ಟು ಕೇಳ್ತೀನಿ, ನಾನು ಕೇಳ್ತೀನಿ, ನಿಮಗೂ ಅವಕಾಶ ಐತಿ ಮಾತಾಡೋಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಅಂಗಡಿ ಒಳಗೆ ಸಾಮಾನುಗಳು ಅದಾವು, ಟೈಮ್ ಕೊಡ್ರಿ, 4-5 ದಿವಸ ಟೈಮ್ ಕೊಡ್ರಿ, ಸಾಮಾನು ತಕ್ಕೊಂತೀವಿ.
ಹ್ಞೂ
ಆಮೇಲೆ ನಿಮ್ದು ಏನೈತಿ ಮಾರ್ಕಿನ ಪ್ರಕಾರ ನೋಡಮ್ಮ.
ನಾ ಅವ್ರಿಗೆ ಹೇಳಿ ಸರ್, ಈಗ ನಾನು ನಿನ್ನೆ ಬಂದಾಗ ಹೇಳಿ
ಏನ್ ನೋಡೋರು ಆಮೇಲೆ
ಅಲ್ಲ, ಈಗ ಒಮ್ಮಕ್ಳೆ JCB ತಂದು ನಮಗೆ ಹಿಂಗೆ ಮಾಡಿದ್ರೆ ಸರಿ ಸಮಂಜಸ ಅನ್ಸಂಗಿಲ್ಲ ಇದು.
ತಮ್ಮ ಹೆಸರು ಏನಂದ್ರೆ ಸರ್?
ಹೋಗ್ತೀನಿ.
ನನ್ನ ಹೆಸರು ಶ್ರೀನಿವಾಸ್ ಕಟಾರಿ ಅಂತ.
ಕಟಾರಿ ಅವರ. ಈಗಾಗಲೇ ಬಹಳಷ್ಟು ಸರಿ ಬಂದು ಹೇಳೋಗಿದ್ದೀವಿ,
ಇಲ್ಲ ಸರ್,
ಮತ್ತೆ ಹೇಳ್ರಿ ಇಲ್ಲಿ ನಿಮ್ಮ ಬ್ರದರ್ ಕೇಳ್ರಿ. ನೀವು ಇದ್ದಿಲ್ಲ, ಅವರಿದ್ರು ಮನೆಗಿದ್ರು ಕೇಳಿ.
ಇಲ್ಲ, ಬರೀ ಮೌಖಿಕವಾಗಿ ಹೇಳೋಗಿದ್ರ ಅಲ್ಲ ಸರ್, ಮೌಖಿಕ
ಏ ಲಿಖಿತ ಕೊಡಕ್ ಬರಲ್ಲ ಸರ್, ಅತಿಕ್ರಮಕ್ಕೆ ಲಿಖಿತ
ಮೌಖಿಕವಾಗಿ.
ಅಲ್ಲ.
ಕೊಡಕ್ ಬರಲ್ಲ.
ಹೌದು, ನಮಗೂ ಗೊತ್ತಿಲ್ಲಲ್ಲ ಅದು, ಮೌಖಿಕವಾಗಿ ಅಷ್ಟೇ ಹೇಳಿದ್ರೆ ನಡೀತೈತು.
ಅಳತೆ ಮಾಡಕ್ ಬಂದೋಗಿರಿ
ಈಗ ನಮಗ ಅಷ್ಟು ಕಾನೂನು ಗೊತ್ತಿಲ್ಲ, ನಾವು ತಿಳ್ಕೊಂತೀವಿ.
ಅಲ್ಲ, ಈಗ ಕಟಾರಿ ಅವರು ಕಟಾರಿ ಅವರು ಕಟಾರಿ ಅವರು
ಮೌಖಿಕವಾಗಿ ಹೇಳಿದ್ರೆ ನಡೀತೈತೋ ಏನು ಲೇಖಿ ಒಳಗೆ ಕೊಡ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಒಂದು ರಿಕ್ವೆಸ್ಟ್ ನಿಮಗೆ ಕೈ ಮುಗಿದು ಕೇಳ್ಕೊಳಕತ್ತೀವಿ, ರಿಕ್ವೆಸ್ಟ್ ಸರ್ ನಂದು.
ಕಟಾರಿ ಸಾಹೇಬ್ರ, ನಮ್ದೊಂದಿಷ್ಟು ಕೇಳ್ರಿ,
ಸರ. ನಾವು ನಿಮ್ಮ ಹರಿದ್ರೊಳಗೆ
ನಾ ನಿಮಗೆ ಏನೋ ಇದು ಮಾಡಕತ್ತಿಲ್ಲ, ಹಾಂ, ಅಲ್ಲ
ನಮ್ದೊಂದಿಷ್ಟು ಕೇಳ್ರಿ. ನೀವು ಒಟ್ಟ ಒಂದ್ ಸೈಡ್ ಹೇಳಿದ್ರಿ ಅಂದ್ರೆ ನಮ್ಮ ನಿಮ್ಮ ಹೆಲ್ದಿ ಡಿಸ್ಕಷನ್ ಆಗುತ್ತೆ.
ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ಸರ್ ನಾವು.
ಅದು ನಾ ಹೇಳೋದ್ರ ಕೇಳ್ರಿ ಮೊದಲು.
ಹಾಂ, ನಮಗೊಂದು ಇವತ್ತು ಬೇಡ, ಒಂದು 2-3 ದಿವಸ ಟೈಮ್ ಕೊಡ್ರಿ, ಸಾಮಾನುಗಳು ಅದಾವು, ತಕ್ಕೊಳಕ್ಕೆ ಅವಕಾಶ ಹೇಳ್ರಿ.
ಈಗಾಗಲೇ ನೀವು ನೀವು ನಿಮಗೆ ಕೇಳೋ ಪೇಷನ್ಸ್ ಐತಿ. ನಾವು ಈಗಾಗಲೇ ಭಾಳಷ್ಟು ಸತಿ ಬಂದು ಹೇಳೋಗಿದ್ದೀವಿ, ಐತಿ ತಕ್ಕೋರಿ ಅಂತಲೂ ಅವಕಾಶ ಕೊಟ್ಟಿದ್ದೀನಿ. 2 ತಿಂಗಳು ಆಯ್ತು ಈಗ ನಾವು ಹೇಳಕತ್ತು. 2 ತಿಂಗಳಿಂದ ಹೇಳಿದ್ರು ಯಾವುದೇ ಏನೂ ಇಂಪ್ರೂವ್ಮೆಂಟ್ ಆಗಲಿಲ್ಲ. ನಾವು ಅವಕಾಶಗಳನ್ನು ಸಾಕಷ್ಟು ಕೊಟ್ಟೀವಿ, ಆಗಲಿಲ್ಲ ಅಂದಮೇಲೆ ಅನಿವಾರ್ಯವಾಗಿ ನಾವು ಬರ್ಬೇಕಾಯ್ತು. ನೀವು ತಕೊಂಡ್ಬಿಟ್ಟಿದ್ರಿ ಅಂತಂದ್ರೆ ನಾವು ಇಲ್ಲಿ ಬರೋತನ ಪ್ರಮೇಯನ ಬರ್ತಿದ್ರು, ಪ್ರಮೇಯನ ಉದ್ಭವ ಆಗ್ತಿದ್ದಿಲ್ಲ. ನಾವು ಹೇಳೀವಿ, ಈಗ ಬಂದೀವಿ, ಸಹಕಾರ ಕೊಡ್ರಿ. ನಿಮಗೆ ಮುಂದೆ
ಆಯ್ತಲ್ಲ, ಈಗ ನೀವು 2 ತಿಂಗಳು ಟೈಮ್ ತೊಗೊಂಡ್ರಿ ನಮ್ಗೆ ಹೇಳಿ, ಮೌಖಿಕವಾಗಿ ಹೇಳಿ ಟೈಮ್ ತೊಗೊಂಡ್ರಿ 2 ತಿಂಗಳು. ಈಗ ಇನ್ನೊಂದು 4-5 ದಿವ್ಸ ಟೈಮ್ ಕೊಟ್ರೆ ನಮಗೆ ಅವಕಾಶ ಕೊಟ್ರೆ ನಮಗೆ ಒಳ್ಳೇದಾಗುತ್ತೆ. ಏನು ನಮಗೆ ಈಗ ನಿಮಗೂ ಟೈಮ್
ನೀವು ಯಾರಾದರೂ ನೀವು ಬಂದು ತಾಲೂಕಾ ಪಂಚಾಯತಿ ಯುವ ಸಾಹೇಬ್ರಿಗಾಗಲಿ ನಮಗಾಗಲಿ ಆಗಲಿ ಅಪ್ರೋಚ್ ಮಾಡಿ ಕೇಳಿದ್ರಿ.
ಸರ್, ಇನ್ನೊಂದು ಸ್ವಲ್ಪ ಟೈಮ್ ಕೊಡ್ರಿ ನಮ್ಗೆ, ನಾವು ತಕ್ಕೋತೀವಿ ಅಂತ ಯಾರು ಕೇಳಿದ್ರಿ?
ಅಲ್ಲ, ಇವತ್ತು ಕೇಳಾಕತ್ತೀವಲ್ಲ ಸರ, ಈ ಹಂಗಲ್ಲ ಸರ, ಈಗ ನಮಗೆ ಯಾವ ರೀತಿ ಬೆಳವಣಿಗೆನ ಇವತ್ತು ನಮಗೆ ಗುರ್ತಾಗೈತಿ.
ಇವತ್ತು ಕೇಳೋದು ನಾವು ಇಲ್ಲಿ ಬಂದ ಮೇಲಲ್ಲ, ನೀವು ಕೇಳಿದ್ರಿ. ನೀವು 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 ಸಪೋಸ್ ಅಲ್ಲ, ಇವತ್ತಲ್ಲ 2 ತಿಂಗಳಿದ್ರೆ ಗೊತ್ತಾಗೈತಿ.
ಹಾ, ಹಂಗಲ್ರಿ.
ನೀವು ಬಂದು ಯಾರ್ಯಾರ ಕೇಳಿದ್ರಿ ಅಂತಂದ್ರೆ ನಾವಿಲ್ಲಿ ಬರೋದಿಲ್ಲ.
ಈಗ ನೀವು ಅಲ್ಲ, ಈಗ ಎನ್ಕ್ರೋಚ್ಮೆಂಟ್ ಮಾಡಿದ್ದು ನೀವು ತಕೊಳಕ ನೀವು ಇವತ್ತು ಬರಾಕತ್ತಿದ್ದು ಇವತ್ತು ನಮಗೆ ಗುರ್ತು.
ಆಯ್ತರಪ್ಪ, ಇನ್ನ ಇಷ್ಟು ದಿವಸ ಬಿಟ್ಟಿರಿ, ಇನ್ನೊಂದು 2 ದಿವಸ ಬಿಡ್ರಿ ಅಂತಿದ್ವಿ. ಇಲ್ಲಿ ಇದಕ್ಕಿಂತ ಮುಂಚೆ ನಾವು 2 ತಿಂಗಳ ಗಟ್ಟಲೆ ಬಂದು ಹೇಳಿದ್ವಿ.
ಸರ. ಮೇಡಮ್ ಅವ್ರು ಮಾರ್ಕ್ ಮಾಡೋ ಬಂದು ಹೇಳೋಗ್ಯಾರ. ನಾವು ಒಂದ್ 2 ತಿಂಗಳಿಂದ ಬಂದು ಕೇಳಿದ್ವಿ.
ಇಲ್ಲ, ಮಾರ್ಕ್ ನಮಗೆ ಮೆಜರ್ಮೆಂಟ್ ಮಾಡಾಕತ್ತಾರ ತಮ್ಮ ಜಾಗ ಅಂತ ತಿಳ್ಕೊಂಡಿವ್ರಿ ನಾವು.
ನಿನ್ನೆ ಕೇಳ್ರಿ ಕೇಳ್ರಿ, ನಿನ್ನೆ ಬಂದಾಗ ಇವ್ರಿಗೆ ನಿಮ್ಮ ಬ್ರದರ್ ಹೇಳಿನಿ
ಸರ್, ನಿಮಗೆ ನೋಟಿಸ್
ಕರೆಕ್ಟ್
ಸರ್, ನಾಳೆ
ಕೊಟ್ಟಿನ, ಅಳತಿ ಮಾಡುವಾಗಂತ
ಸರ.
ಬರ್ತೀನಿ ಹೇಳಿನಿ.
ನಿಮ್ದು ಏನೈತಿ, ನಿಮ್ಮ ಜಾಗ ಹದ್ಬಸ್ನಾಗ
ನೋಟಿಸ್ ಕೊಟ್ಟಿನ್ರಿ ಸರ್. ಯಾರ
ಹಾಂ ಮೇಡಮ್, ನೋಟಿಸ್ ಇಲ್ಲ.
ಏನೇನು ಬರ್ತೈತಿ ಅಂತೇಳಿ ನೀವು
ಮುಂಚಿತವಾಗಿ ನೋಟಿಸ್ ಕೊಟ್ಟಿನ ಅಳತಿ ಮಾಡುವಾಗ ಸ್ಟಾರ್ಟಿಂಗ್.
ನೋಟಿಸ್ ಏನು ಬಂದಿಲ್ಲ, ಮೌಖಿಕವಾಗಿ ಹೇಳಿರಿ ಯಾಕಾರ.
ನೋ ನೋ ನೋ
ಡೆಮಾಲಿಷ್ ಮೌಖಿಕವಾಗಿ ಹೇಳ್ಯಾರ. ಅಳತಿ ಮಾಡುವಾಗಂತೂ ನೋಟಿಸ್ ಬಂದಾವ,
ಇಲ್ಲ ಇಲ್ಲ, ಅದು ಏನು ಹೇಳಿಲ್ರಿ.
ನೋಟಿಸ್ ಬಂದಿದ್ದು ಮೇಡಮ್.
ನೋಡಿ,
ರಿಸೀವ್ಡ್ ಅದಾವ್ರಿ.
ಯಾರು ಹೇಳಿಲ್ಲ, ಹೆಂಗ್ ಹೇಳ್ಬೇಕು ನಾವು, ಯಾರಿಗೆ ಹೇಳ್ಬೇಕು?
ಬಂದಿಲ್ರಿ, ಇಲ್ಲ
ಈಗಲ್ರಿ, 2 ವರ್ಷ ಬ್ಯಾಕ್ ನಿಮಗೆ ನೋಟಿಸ್ ಕೊಟ್ಟದ್ದು ರಿಸೀವ್ಡ್
ಯಾರಿಗೆ ಹೆಂಗ್ ಹೇಳ್ತೀರಿ?
ಇಲ್ರಿ, ಇಲ್ಲ, ಯಾವ ಬಂದಿಲ್ರಿ.
ಅದಾವ, ನಮ್ಮಲ್ಲಿ ರಿಸೀವ್ಡ್ ಇರ್ತಾವ್ರಿ.
ಎಲ್ಲಿ ಅದಾವ? ನಮಗೆ ಬಂದೇ ಇಲ್ಲ. ಅಲ್ಲ, ಹಂಗ ಹೇಳೋದ್ ತಪ್ಪಾಗತ್ತೆ ಮೇಡಮ್. ನೀವು ಮೌಖಿಕವಾಗಿ ಬಂದು ಹೇಳಿದ್ದು ನಾವು ಒಪ್ಕೊಂತೀವಿ.
ಡೆಮಾಲಿಷ್ ಹೇಳಲಿಕತ್ತಿಲ್ರಿ, ಅಳತಿದ್ ಹೇಳಲಿಕತ್ತೀನಿ ನಾನು
ನೀವು ಬಂದು ಮಾರ್ಕ್ ಮಾಡಿ ಹೋಗೋ ಮುಂದೆ ಇಲ್ಲಿ ತನಕ ಬರ್ತೀರಿ, ಗೌರ್ಮೆಂಟ್ ಜಾಗ ಐತೆ ಅಂತ ಹೇಳಿದ್ದು ಒಪ್ಕೊಂತೀವಿ ರೀ. ಬಟ್ ನೀವು ನೋಟಿಸ್ ಗೀಟಿಸ್ ದಯವಿಟ್ಟು ಏನು ಕೊಟ್ಟಿಲ್ಲ ನಮಗೆ.
ಸರ. ಅಳತಿ ಮಾಡುವಾಗಿನ ಮಾತ್ರ ನಾ ಮಾತಾಡ್ಲಿಕತ್ತೀನಿ.
ಹಾ, ಹೇಳಿರಿ, ಅಳತಿ ಮಾಡಿ ಹೋಗೋ ಮುಂದೆ ಹೇಳಿರಿ, ಅಳತಿ ಇಲ್ಲಿ ತನಕ ಬರ್ತೀರಿ ಅಂತ ಹೇಳಿಗಿರಿ, ನಾವು ಹ್ಞೂ ರೀ ಅಂದೀವಿ.
ಡೆಮಾಲಿಷದ್ ನಾ ಮಾತಾಡಿಲ್ಲ.
ಈಗ ನಾವು ಈಗ ಇಷ್ಟು ದಿವ್ಸ ಟೈಮ್ ಕೊಟ್ಟಿರಿ, ಇನ್ನೊಂದು ನಮಗೆ 3-4 ದಿವ್ಸ ಟೈಮ್ ಕೊಟ್ರೆ ನಮ್ಮ ಸಾಮಾನುಗಳು, ಕಿಮ್ಮತ್ತಿನ ಸಾಮಾನುಗಳು ಅದಾವು.
ಒಂದೆರಡು ದಿನ ಸರ್ ತಕೋತೀವಲ್ಲ ನಾವು, ಒಮ್ಮೆ ತಂದು
ಈಗ ಬಂದು ಸಾರ್ವಜನಿಕ ಆಸ್ತಿ
ಏನು ಹೇಳ್ತೀನಿ,
ನೀವು ಕೆಲಸ ಮಾಡ್ತಾನ ಇದು ಆಮೇಲೆ
ಹಾಳಾಗುತ್ತೆ ಅದು. ನೀವು ಬಂದು ಈಗ ಪುರಸಭೆಯವ್ರು ಬಂದು ಹಿಂಗೆ ಮಾಡಿದ್ರೆ ಏನ್ರಿ?
ಅಷ್ಟು ಮಾಡಿ.
ಆಮೇಲೆ ಈಗ ಯಾರು ಬಂದ್ ಮಾಡಾಕತ್ತೀರಿ ಅದನ್ನು ನಮ್ಗೆ ಗುರ್ತಾಗತ್ತಿಲ್ಲ.
ಸುಮ್ಮನೆ ಕೆಟ್ಟ ಆಗ್ಬೇಡ.
ಏನ್ ತಾಲೂಕ್ ಪಂಚಾಯತಿ ಅವ್ರು ಬಂದ್ ಮಾಡಾಕತ್ತೀರೋ,
ಸರ್.
ಅಲ್ಲ, ಇರ್ಲಿ, ಅನಿವಾರ್ಯತೆ ಅದು.
ಪುರಸಭೆಯವ್ರು ಬಂದ್ ಬರಕ್ ಮಾಡಾಕತ್ತೀರೋ, ಬಂದ್ ನಮ್ಗೆ ಏನಾರ ಕೊಡ್ಬೇಕಲ್ಲ ಪ್ರೂಫ್.
ಹರ್ಟ್ ಆಗುತ್ತೆ, ಒಪ್ತೀನಿ ನಾನು. ಹ್ಯೂಮನ್ ಬೀಯಿಂಗ್ ಹರ್ಟ್ ಆಗುತ್ತೆ, ಆದ್ರೆ ಅನಿವಾರ್ಯತೆ ಅದು.
ನಾನು ಸ್ವಲ್ಪ ನನಗೊಂದು 5 ನಿಮಿಷ ಟೈಮ್ ಕೊಡಿ, ಅವ್ರಿಗೆ
ಮಾತಾಡ ಮಾತಾಡ ಮಾತಾಡ.
ಒಂದ್ 2-3 ದಿವ್ಸ ಟೈಮ್ ಕೇಳಾಕತ್ತೀವಿ
ಹೇಳ್ತೀನಿ, ಹಾಲ್ಟ್
ಅಲ್ಲ ಅಲ್ಲ, ಮಾತಾಡ ಮಾತಾಡ.
ಸರ್, ಜಾಸ್ತಿ ಕೇಳಾಕತ್ತಿಲ್ಲ ನಾವು.
ನಾ ತಿಳ್ಕೊತೀನಿ ಸರ್. ಇಲ್ಲಿ ಅವರಿಗೆಲ್ಲ ಹಾಕಿದ್ದೀವಿ.
ಸರ್.
ಹಾಂ, S S.
5 5 minutes. AST
ನೇ ಬೋಲೇನು ಸೇಟ್ ಅವಕಾಶ ಕರೆ ದೇತೆ ಸೇಮ್ ನೇ
ಅದೇ ಆಯ್ ಆಯ್.
ರಿಕ್ವೆಸ್ಟ್ ಕರೆ ದೇಶ.
ನೀವು ಬರ್ರಿ, ಅದು ನೀವು ಬರ್ರಿ. ಇಲ್ಲ ಹೇಳ್ರಿ. ಎಷ್ಟು? ಎಲ್ಲರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೊದಲಿದ್ದೆ. ಸುಮಾರು ನಮಗೆ ನಗರಸಭೆಯ ಸಂಬಂಧಪಟ್ಟಂತ ಈ ಆಸ್ತಿ ನಂಬರ್ 4495, ಈ ಆಸ್ತಿಯನ್ನ 1 ಎಕರೆ 7 ಗುಂಟೆ ಈ ಜಮೀನನ್ನ ನಮ್ಮ ತಾಲೂಕಾ ಪಂಚಾಯತಿಯ ಕಾರ್ಯಾಲಯಕ್ಕೆ ನಗರಸಭೆ ವತಿಯಿಂದ ನಮಗೆ ಕೊಟ್ಟಿದ್ರು. ಈ ಜಾಗದಲ್ಲಿ ನಾವು ಸರ್ವೆ ಮಾಡಿಸ್ಲಿಕ್ಕಾಗಿ ಒಂದು 2-3 ಕಡೆ ಅತಿಕ್ರಮಣ ಆಗಿದ್ದು ಕಂಡು ಬಂದಿತ್ತು. ಈ ಅತಿಕ್ರಮಣ ತೆರವುಗೊಳಿಸ್ಬೇಕಂತ ಸುಮಾರು 2-2.5 ತಿಂಗಳಿಂದ ನಾವು ಸತತವಾಗಿ ಬಂದು ಮಾರ್ಕೌಟ್ ಮಾಡಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಹೋಗಿದ್ವಿ. ಸರ್ಕಾರದಿಂದ ಈಗಾಗಲೇ ಕಟ್ಟಡ ರಚನೆಗೆ ನಮ್ಗೆ ಅನುದಾನ ಕೂಡ ಬಿಡುಗಡೆ ಆಗೈತಿ. ಇದನ್ನು ಕಟ್ಟಡ ಕಟ್ಟಬೇಕಾದಾಗ ನಮ್ಗೆ ಚಕ್ಬಂದಿ ಕ್ಲಿಯರ್ ಮಾಡ್ಕೊಂಡು, ನಿಮ್ಮ ಸೈಟ್ ಕ್ಲಿಯರ್ ಮಾಡಿಕೊಂಡು ಅದನ್ನು ಹಸ್ತಾಂತರ ಮಾಡ್ಕೊಂಡು ಕಟ್ಟಡ ಕಟ್ಟಲಿಕ್ಕೆ ಸೂಚನೆ ಬಂದ ಪ್ರಕಾರ ಇವತ್ತು ನೀವು ಕಾರ್ಯಾಚರಣೆ ಮಾಡ್ಲಿಕ್ಕತ್ತೀವಿ. ಇವತ್ತು ಕಾರ್ಯಾಚರಣೆಯಲ್ಲಿ ಸುಮಾರು ಒಂದು 3-4 ಕಂಪೌಂಡ್ಗಳನ್ನು, ಒಂದೆರಡು ತಗಡಿನ ಶೆಡ್ಗಳನ್ನು ಕ್ಲಿಯರ್ ಮಾಡೀವಿ. ಇನ್ನು ಉಳಿದಂಥ ಒಂದು 2 ಕುಟುಂಬಗಳು ವಾಸವಾಗಿ ಅದಾವ. ಅವರು ಒಂದು ದಿವಸ ಕಾಲಾವಕಾಶ ಕೇಳಿದ್ರಿಂದ ಈಗ ಸಮಯ 6 ಗಂಟೆ ಆಗಿದ್ದರಿಂದ ಹೊತ್ತು ಮುಳುಗಿದ ಮೇಲೆ ಅವ್ರು ಕಾಮಗಾರಿ ಮಾಡಬಾರ್ದಂತ ನಿರ್ದೇಶನ ಇರೋದ್ರಿಂದ ಸೋಮವಾರವರೆಗೆ ಅವ್ರಿಗೆ ಕಾಲಾವಕಾಶ ಕೊಟ್ಟು ಸೋಮವಾರ ಬೆಳಗ್ಗೆ ಅವ್ರು ತಕ್ಕೊಳ್ಳಿಲ್ಲ ಅಂದ್ರೆ ಮತ್ತು ಸೋಮವಾರ ಬೆಳಗ್ಗೆ ನಾವಾಗೆ ಬಂದು ಇದನ್ನು ಎಲ್ಲ ತೆರವುಗೊಳಿಸಿ ಕ್ಲಿಯರ್ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಈಗಾಗಲೇ ತಮಗೆಲ್ಲ ಗೊತ್ತಿರುವಂಗೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ ಚರ್ಚಿಸಿದಂತೆ ರಸ್ತೆಯ ಮೇಲೆ ಮತ್ತು ಸರ್ಕಾರಿ ಜಾಗಗಳಲ್ಲಿ ಏನೇನು ಅತಿಕ್ರಮಣಗಳನ್ನು ಮಾಡ್ಕೊಂಡಾರ, ಆ ಅತಿಕ್ರಮಗಳನ್ನು ತೆಗೆಯಲಿಕ್ಕೆ ನಾವು ಈಗಾಗಲೇ ಕ್ರಮ ಮಾಡ್ಕೊಂಡಿದ್ದೀವಿ. ಟೀಮ್ ಮಾಡಕತ್ತೀವಿ. ಸರ್ವೆ ಕಾರ್ಯ ನಡೆದ ಸರ್ವೆ ಆದ ತಕ್ಷಣ ನಾವು ಅದನ್ನು ಮಾರ್ಕೌಟ್ ಮಾಡಿ ಅವರಿಗೆ ತಿಳಿಸ್ತೀವಿ. ನೀವು ಎನ್ಕ್ರೋಚ್ಮೆಂಟ್ ಆಗೈತಿ, ತಾವು ತಗೋರಿ ಅಂತೇಳಿ ನಾವು ಮೊದಲು ತಿಳಿಸ್ತೀವಿ. ಅವರಿಗೆ ಒಂದಿಷ್ಟು ಅವಕಾಶಗಳನ್ನು ಕೊಡ್ತೀವಿ. ಅವ್ರು ತಕೊಂಡ್ರೆ ಸರಿ, ಇಲ್ಲದೇ ಇದ್ರೆ ನಾವು ಅದನ್ನು ನಮ್ಮ ನಗರಸಭೆ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ಸಹಾಯದಿಂದ ಅದನ್ನು ನಾವು ತೆರವುಗೊಳಿಸಕ್ಕೆ ಕ್ರಮ ಮಾಡ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಅದು ಅವರಿಗೆ 2-2.5 ತಿಂಗಳಿಂದ ನಾವು ಅಲ್ಲಿ ಯಾರು ಅತಿಕ್ರಮಣ ಮಾಡ್ಯಾರ ಅವರಿಗೆ ಸರ್ವೆ ಮಾಡೋಕ್ಕಿಂತ ಮುಂಚೆನೇ ನೋಟಿಸ್ ಜಾರಿ ಮಾಡಿ ಸರ್ವೆ ಮಾಡಿ ಆ ನಂತರ ಅದನ್ನು ಅತಿಕ್ರಮಣ ಗುರುತಿಸಿ ಇಷ್ಟು ಅತಿಕ್ರಮಣ ಆಗೈತಿ ಅಂತೇಳಿ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ವಿ. ಅವರು ನಾವೇ ತೊಳ್ಕೊತೀವಿ ಅಂತಲೂ ವಿನಂತಿ ಮಾಡ್ಕೊಂಡಿದ್ರು ನಮಗ ಮತ್ತು ನಮ್ಮ ಯುವ ಸಾಹೇಬರಿಗೆ. ಬಟ್ ಇಲ್ಲಿವರೆಗೆ ಅವ್ರು ತೆಗಿಲಿಲ್ಲ ಅಂದಮೇಲೆ ನಾವು ಇವತ್ತಿನ ದಿವಸ ಬಂದು ಇದು ಕಾರ್ಯಾಚರಣೆ ಮಾಡೀವಿ. ಈ ಕಾರ್ಯಾಚರಣೆ ಮುಂದುವರಿತೈತಿ. ಮುಂದಿನ ದಿನಗಳಲ್ಲಿ ನಗರದಲ್ಲಿ ಏನೇನು ಎಲ್ಲೆಲ್ಲಿ ಅತಿಕ್ರಮಣಗಳು ಮಾಡ್ಯಾವ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.